ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಅಲ್ಲಿ ಇಕ್ಕಿರ್ತೀನಿ. ಮೊಳಕೆ ಕಟ್ಟಿ ಕಾಳಂತೂ ಮೊನ್ನೆ ಖಾಲಿ. ಮೊಳಕೆ ಸಾರು ತುಂಬ ಚೆನ್ನಾಗಿರುತ್ತೆ. ಕೋಳು ತಿಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಎಲ್ಲರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಬನ್ನಿ, ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ. ಇವತ್ತು ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಯಾಕಂದರೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ನಿನ್ನೆ ಎಲ್ಲ ಫುಲ್ಲು ಟಯರ್ಡ್ ಆಗಿತ್ತು. ದೇವಸ್ಥಾನಕ್ಕೆ ಹೋಗಿರೋರು ಅರ್ಥ ಆಗಿದ್ರೆ, ನಮ್ಮ ನಮ್ಮ ವಿಡಿಯೋ ನೋಡೋರು ಅರ್ಥ ಆಗಿದ್ದರೆ, ದೇವಸ್ಥಾನಕ್ಕೆ ಹೋಗಿ ತುಂಬಾ ಟಯರ್ಡ್ ಆಗಿತ್ತು. ಅದಕ್ಕೆ ನಿನ್ನೆ ವಿಡಿಯೋ ಮಾಡಿಲ್ಲ, ಮೊನ್ನೆ ಇವತ್ತು ವಿಡಿಯೋ ಮಾಡಿಲ್ಲ. ಇವತ್ತು ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಅಂತೂ ಒಂದೇ ದಿನ ವಿಡಿಯೋ ಎರಡು ದಿನ ಹಾಕಿದ್ದೀನಿ. ಒಂದು ದಿನ ವಿಡಿಯೋನ ಎರಡು ದಿನ ಶೇರ್ ಮಾಡಿ ಶೇರ್ ಮಾಡ್ಕೊಂಡಿದ್ದೀನಿ. ಪೂಜೆ ಕೂಡ ಮಾಡಿಲ್ಲ, ರಾಯರ ಪೂಜೆ ಹೊಸ ಫೋಟೋ ತಂದೆ ರಾಯರದು, ತುಂಬಾ ಖುಷಿ ಆಯಿತು. ಮೋಡ ಎಲ್ಲ ಮುಚ್ಕೊಂಡಿದೆ, ಮಳೆ ಮೂರು ದಿನದಿಂದ ಬೀಳ್ತಾ ಇದೆ. ಹೆಂಗ ನಾವು ಇಲ್ಲಿ ಬಂದಮೇಲೆ ಸೋಮವಾರ ಬೆಳಗ್ಗೆ ಬಂದ್ರಿ. ಸೋಮವಾರ ಬೆಳಗ್ಗೆ ಅಂದರೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಬಂದ್ರಿ ಇಲ್ಲಿ. ನಾವು ಬಂದಮೇಲೆ ಮಳೆ ಬಂದಿತ್ತು, ನಾವು ಬಸ್ಸಲ್ಲಿ ಬರೋವಾಗ ಮಳೆ ಬಂದಿತ್ತು. ಆಮೇಲೆ ನಾವು ಬಂದಮೇಲೆನೂ ಸ್ಟಾರ್ಟ್ ಆಯ್ತು ಮಳೆ. ಏನಂದರೆ ಮನೆಗೆ ಬಂದು ಸೇರಿದ್ರಿ. ನಿನ್ನೆ ಅಂತೂ ಮಲ್ ಬೆಳಗ್ಗೆ ಬಂದು ಮಲ್ಕೊಂಡಿದ್ದು ಆರು ಗಂಟೆಗೆ, ಒಂದು ಗಂಟೆಗೆ ಎದ್ದು ನಾಷ್ಟ ತಿಂದ್ರಿ, ಸಾಯಂಕಾಲ ಆಮೇಲೆ ಊಟ ತಿಂದ್ರಿ. ಇವಾಗ ಅಡುಗೆ ಮಾಡಬೇಕು. ಮಕ್ಕಳನ್ನ ಟ್ಯೂಷನ್ನಲ್ಲಿ ಬಿಟ್ಬಿಟ್ಟು ಬಂದೆ. ಆರು ಗಂಟೆಗೆ ಟ್ಯೂಷನ್ಗೆ ಹೋಗ್ತಾರೆ. ಹೊಸ್ದಾಗಿ ಮೂರು ದಿನದಿಂದ ಹೋಗ್ತಾಯಿದ್ದಾರೆ. ಇವಾಗ ಸಾರು ಮಾಡಬೇಕು. ಮೊಳಕೆ ಕಾಳು, ಹೆಸ್ರು ಕಾಳು ಮೊಳಕೆ ಕಟ್ಟಿಕ್ಕಿದ್ದೆ, ಫ್ರೀಝರಲ್ಲಿ ಇಕ್ಕಿರ್ತೀನಿ. ಮೊಳಕೆ ಕಟ್ಟಿ ಖಾಲಿ ಆಯಿತು. ಕಡಲೆಕಾಳಂತೂ ಮೊನ್ನೆ ಖಾಲಿ ಆಯಿತು. ಇವಾಗ ಹೆಸ್ರು ಕಾಳು ಇದು ಮಸಾಲೆ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮಟ ಎಲ್ಲ ಕಟ್ ಮಾಡಿಕೊಂಡಿದ್ದೀನಿ. ಇದು ಬೇಗ ಬೆಂದೋಗುತ್ತೆ ಹೆಸ್ರು ಕಾಳು. ಮಸಾಲ ಎಲ್ಲ ರುಬ್ಕೊಂಡು ಇವಾಗ ಮಸಾಲ ಎಲ್ಲ ಫ್ರೈ ಮಾಡ್ಕೋಬೇಕು. ಟೊಮಟ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೊಂಡು ಒಂದು ವಿಸಿಲ್ ವಿಸಿಲ್ ಕಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೆ ಬೇಯಿಸ್ರೂ ಹೆಸ್ರು ಕಾಳು ಬೇಗನೆ ಬೆಂದೋಗುತ್ತೆ. ಓಕೆ ಫ್ರ ಈರುಳ್ಳಿ, ಬೆಳ್ಳುಳ್ಳಿ, ಟೊಮಟ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಇದು ಮಧ್ಯಾಹ್ನ ಬಾಣಲಿಯಲ್ಲಿ ಮಗು ಬೋಟಿ ಚಿಪ್ಸ್ ಬೇಕು ಅಂದು ಚಿಪ್ಸ್ ಮಾಡಿಕೊಟ್ಟಿದ್ದೆ. ಅದೇ ಎಣ್ಣೆಗೆ ಎಣ್ಣೆ ಬಗ್ಸ್ಕೊಂಬಿಟ್ಟು ಅದಕ್ಕೆ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಇದು ಅರ್ಧ ಬರ್ಧ ಫ್ರೈ ಮಾಡಿಕೊಂಡು ಧನಿಯಾ ಪುಡಿ ಇದಕ್ಕೆ ಹಾಕ್ಕೊಂಡು ರೋಸ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಘಮ ಬರಗೊಂಡ್ವರೆಗೂ ತುಂಬಾ ಚೆನ್ನಾಗಿರುತ್ತೆ ಧನಿಯಾ ಪುಡಿ. ಆಮೇಲೆ ರುಬ್ಬುವಾಗ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಅರಶಿನ ಪುಡಿ ಹಾಕ್ಕೊಂಡ್ರೆ ಸಾಕು. ಓಕೆ ಫ್ರೆಂಡ್ಸ್, ಇದು ಸಾಂಬಾರಿಗೆಲ್ಲ ಇವಾಗ ಫ್ರೈ ಮಾಡಿಕೊಂಡು ಮತ್ತೆ ಸಿಗ್ತೀನಿ.
ಇವಾಗ ಎಣ್ಣೆ ಎಲ್ಲ ಬೋಟಿ ಚಿಪ್ಸ್ ಮಾಡಿದ್ದೆ, ಅದೇ ಎಣ್ಣೆನ ಬಗ್ಸ್ಕೊಂಡು ಅದೇ ಬಾಣಲಿಗೆ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಟಮಾಟ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಏನು ಬೇಕಾಗಿಲ್ಲ, ಅರ್ಧ ಬರ್ಧ ಫ್ರೈ ಮಾಡಿಕೊಂಡ್ರೆ ಸಾಕು. ಆಮೇಲೆ ಸ್ವಲ್ಪ ಧನ್ ಅರ್ಧ ಬರ್ಧ ಫ್ರೈ ಮಾಡಿಕೊಂಡು ಇದಕ್ಕೆ ಧನಿಯಾ ಪುಡಿ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಘಮ ಬರ್ಗೋ ಘಮ ಬರುತ್ತೆ. ಆವಾಗ ಆಫ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಈ ಥರ ಫ್ರೈ ಮಾಡಿ. ಧನಿಯಾ ಪುಡಿ ಈ ಥರ ಫ್ರೈ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಫ್ರೈ ಮಾಡಿಕೊಂಡು ಮತ್ತು ಜಾರ್ಗೆ ಖಾರದ ಪುಡಿ, ಅರಿಶಿಣ ಪುಡಿ, ಚಕ್ಕೆ, ಲವಂಗ, ಕೊತ್ತಂಬರಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದು ಆಯಿತು. ಇವಾಗ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಚಕ್ಕೆ, ಲವಂಗ, ಅರಿಶಿಣ ಪುಡಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಕೆಲವರು ಸಾರಿಗೆ ಕೊಬ್ಬರಿ ಹಾಕ್ತಾಳೆ, ಮಸಾಲೆ ಸಾರಿಗೆಲ್ಲ ನಾನು ಹಾಕಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ಮಕ್ಕಳು, ನಮ್ಮ ಯಜಮಾನ್ರು ತಿನ್ನಲ್ಲ, ಅದಕ್ಕೋಸ್ಕರ ನಾನು ಕೊಬ್ಬರಿ ಹಾಕಲ್ಲ. ಕೆಲವರು ಕೊಬ್ಬರಿ ಹಾಕೇ ಹಾಕ್ತಾರೆ, ನಾನು ಮಾತ್ರ ಹಾಕಲ್ಲ. ಮಟನ್ ಸಾರಿಗೆ ಮಾತ್ರ ಹಾಕ್ತೀನಿ ಅಷ್ಟೇ. ಇವಾಗ ಒಗ್ಗರಣೆಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕಲೇಬೇಕು. ಎಲ್ಲ ಸಾಂಬಾರಿಗೂ ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಎಲ್ಲ ಹಾಕ್ಕೊಂಡು ಮಸಾಲೆ ಎಲ್ಲ ಹಾಕ್ಕೊಂಡೆ. ಸಾಂಬಾರೆಲ್ಲ ಇನ್ನೇನು ಕುದಿದ್ರೆ ಇನ್ನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆಗೋಗುತ್ತೆ. ಹೆಸರು ಕಾಳು ಮೊಳಕೆ ಕಟ್ಟಿರೋದು ಬೇಗನೆ ಬೆಂದೋಗುತ್ತೆ.
ಫ್ರೆಂಡ್ಸ್, ಸಾರು ಅನ್ನ ಎಲ್ಲ ಆಯಿತು.
ಹುಷಾರಿಲ್ದಿರ.
ಯಾಕಂದರೆ ಮಕ್ಕಳು ಮಧ್ಯಾಹ್ನ ದೊಡ್ಡವಳು ಸ್ಕೂಲಿಂದ ಬಂದು ತಿಂದಿಲ್ಲ, ತಿಂತಾಯಿದ್ಲು ಇಷ್ಟು ದಿನ, ಇವತ್ತು ತಿಂದಿಲ್ಲ. ಅದಕ್ಕೆ ಅನ್ನಕ್ಕೆ ಇಕ್ಬಿಟ್ಟು ಮಕ್ಕಳನ್ನ ಟ್ಯೂಷನ್ ಕರ್ಕೊಬರೋಕ್ಕೆ ಹೋಗಬೇಕು. ಹೆಸರುಕಾಳು ಮಸಾಲೆ ಸಾಂಬಾರು ತುಂಬಾ ಬೇಗ ಆಗುತ್ತೆ. ವಿಸಿಲ್ ಕಿಕ್ಕಿದ್ರೆ ಅಂತೂ ಐದು ನಿಮಿಷದಲ್ಲಾಗುತ್ತೆ. ಇದು ಒಂದು ಇಪ್ಪತ್ತು ನಿಮಿಷ ಆದರೆ ಸಾಕು. ತುಂಬ ಘಮ ಅಂತ ಇದೆ, ತುಂಬ ಚೆನ್ನಾಗಿದೆ ಸಾರು. ಇದು ಮುದ್ದೆ, ಅನ್ನ, ಚಪಾತಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಅನ್ನ ಮಾಡಿದ್ದೀನಿ, ಮುದ್ದೆ ಮಾಡ್ಕೋಬೇಕು ನಾವೇಕು, ಮಕ್ಕಳು ತಿನ್ನಲ್ಲ.
ಒಂದೊಂದು ಸಾರಿ ದೊಡ್ಡವಳು ತಿಂತಾಳೆ, ಇಲ್ಲಾಂದರೆ ಒಂದೊಂದು ಸಾರಿ ತಿನ್ನಲ್ಲ. ಇವಾಗ ಸಾಂಬಾರು ಅನ್ನ ಎಲ್ಲ ಆಯಿತು. ಇನ್ನೊಂದು ಐದು ನಿಮಿಷ ಮಕ್ಕಳನ್ನ ಕರ್ಕೊಬರೋಕೆ ಹೋಗಬೇಕು ಫ್ರೆಂಡ್ಸ್. ಕರ್ಕೊಬಂದ್ಬಿಟ್ಟು ಮಕ್ಕಳನ್ನ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟ್ಯೂಷನ್ನಿಂದ ಮಕ್ಕಳು ಬಂದರು ನೋಡಿ, ಟಿ ವಿ ಹಾಕ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಅವ್ರಿಗೆ ಮುದ್ದೆ ಬೇಕಾಗಿಲ್ಲ, ನನಗೆ ಮುದ್ದೆ ಬೇಕು, ಅದಕ್ಕೆ ಮುದ್ದೆಗೆ ಇಕ್ಕಿದ್ದೀನಿ. ಎರಡು ನಿಮಿಷ ಅಷ್ಟೇ, ಒಂದು ಮುದ್ದೆ ಮಾಡೋದೇನು ಲೇಟಾಗಲ್ಲ. ಅವ್ರಿಗೆ ಹೊಟ್ಟೆ ಹಸಿವು ಅಂತ ಅದಕ್ಕೆ ಎಲ್ಲ ಬೇಗ ಮಾಡಿದೆ. ಹೆಂಗಿದೆ ಚಿನ್ನಿ ಸಾಂಬಾರು? ಸಾಂಬಾರು ಹೆಂಗಿದೆ?
ಸೂಪರ್.
ಸೂಪರಾಗಿದೆ ಅಂತೆ ಸಾಂಬಾರು. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಸೂಪರ್. ನಮ್ಮ ಯಜಮಾನ್ರು ಒಂದು ಸಾರಿ ಬರ್ತೀನಿ ಅಂದರು, ಒಂದು ಸಾರಿ ಬೇಡ ಲೇಟಾಗುತ್ತೆ ನೀವೇ ತಿನ್ಕೊಳ್ರಿ ಅಂದ. ಅನ್ನಕ್ಕೆ ಅನ್ನ ಹಾಕಿ ಇಕ್ಕಿದ್ದೀನಿ ಫ್ರೆಂಡ್ಸ್. ಮುದ್ದೆ ಮಾಡಿಕೊಂಡೆ, ಒಂದೇ ಮುದ್ದೆ ನನಗೋಸ್ಕರ. ಹೆಸ್ರು ಕಾಳು ಮೊಳಕೆ ಸಾರು ತುಂಬ ಚೆನ್ನಾಗಿರುತ್ತೆ. ಅವಳು ಮಾತ್ರ ಊಟ ಆಯಿತು. ಊಟ ತಿಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾವಳೆ. ಚಿಕ್ಕೋಳು ತಿಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಜೋರಾಗಿ ಹೇಳ್ಕೊಂಡಾಡ. ಅವಳಿಗೆ ನಾಚಿಕೆ ಬಂದ್ಬಿಡ್ತು. ಹಾಂ, ನಾಚಿಕೆ ಆಗೋಯ್ತು ಅವಳಕ್ಕಷ್ಟೇ. ಓಕೆ ಫ್ರೆಂಡ್ಸ್, ಊಟ ತಿಂದ್ಬಿಟ್ಟು ಮತ್ತೆ ಸಿಗ್ತೇನೆ.
ಮುದ್ದೆಗೆ ಸಾರಿಗೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಚಿಕ್ಕೋಳು ಮತ್ತೆ ಡ್ಯಾನ್ಸ್ ಆಡ್ತೀನಂತ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
एक नंबर,
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.